ಹಾ ನಮಸ್ತೆ ಇದು ಎ ಡಬ್ಲ್ಯೂ ಚಾನೆಲ್ ನೀವು ಜನರಿಗಾಗಿ ನಿಮ್ಮ ಒಂದು ಅಭಿಪ್ರಾಯ ಜನ ಪಾಯಿಂಟ್ ಆಫ್ ವ್ಯೂ ಅಂತ ತಿಳಿಸ್ತೀರಾ ಸೊ ಇವಾಗ ಸಿದ್ದರಾಮಯ್ಯ ಸರ್ಕಾರ ಇದೆಯಲ್ಲ, ಅದು ಅವರ ಇಷ್ಟಕ್ಕೆ ಅಂತ ಮಾಡ್ತಾ ಇರೋದಾ ಇಲ್ಲ ಜನಪರ ಅಂತ ಇದೆಯಾ
ಅಲ್ಲ ಹಾಂ ಹಾಂ ಇಲ್ಲ ಇಲ್ಲ, ಜನದ ಪ್ರಕಾರ ಮಾಡ್ತಾ ಇಲ್ಲ, ಅವ್ರ ಇಷ್ಟ ಪ್ರಕಾರ ಮಾಡ್ತಾ ಇರೋದು. ಇಲ್ಲಿ ಜನ ಮಾಡ್ತಾ ಇರೋದ್ರಿಂದ ಅನುಕೂಲ ಯಾವುದೂ ಇಲ್ಲ.
ಹ್ಮ್
ಈಗ ಇದು ಮಾಡಿದಾಗ ಗಂಡ ಹೆಂಡ್ತಿನೇ ಬೇರೆ ಮಾಡಿದಾಗ ಆಯ್ತು ಅವರು.
ಹ್ಮ್ ಓಕೆ
ಸಿದ್ದರಾಮಯ್ಯ ಮಾಡ್ತಾ ಇರೋದು ಅನುಕೂಲ ಇಲ್ಲ.
ಹ್ಮ್ ಹ್ಮ್
ಎಲ್ಲ ಬರೀ ಮೋಸ ಮಾಡ್ತಾ ಇರೋದ್ರಿಂದ ರೈತರು ಭಾರಿ ತೊಂದರೆ ಆಯ್ತಾ ಇರೋದು. ಅವರು ಸಿದ್ದರಾಮಯ್ಯ ಕೊಡ್ತಾರೆ ಎರಡು ಸಾವಿರ ರೂಪಾಯಿ ಅಂತ ಅಂತ ಇರ್ಬೋದು ಅಂದರೂ ಇಲ್ಲಿ ರೈತನ ತೊಂದರೆ ಆಯ್ತಾ ಇರೋದು.
ಓಕೆ ಹೌದಾ?
ಹೌದು
ಬಟ್ ಎಷ್ಟೋ ರೈತರೆಲ್ಲ ನಮ್ಮ ಆ, ಸಿದ್ದರಾಮಯ್ಯ ಅವರು ಅಂದ್ಬಿಟ್ಟು ಹೊಗಳ್ತಾರಲ್ಲ.
ಹಾಂ ಉಳ್ಕೊಳಕ್ಕಾಗಲ್ಲ ಸಿದ್ದರಾಮಯ್ಯ ಉಳ್ಕೊಳಕ್ಕಾಗಲ್ಲ.
ಹೌದಾ
ಸಿದ್ದರಾಮಯ್ಯ ಉಳ್ಕತ್ತು, ಈ ಸರ್ಕಾರ ಉಳ್ಕತ್ತು ಅಂತಂದ್ರೆ ರೈತರು ಇರಲ್ಲ, ಇರೋಕ್ಕಾಗಲ್ಲ ಈಗ ಆಟೋ ಚಾರ್ಜರ್ ಕಮ್ಮಿ ಎಲ್ಲ ರೈತರು ತೊಂದರೆ, ಕಾಲೇಜಿನ ಹುಡುಗರು ತೊಂದರೆ.
ಹೌದಾ ಓಕೆ ಹ್ಮ್ ಹ್ಮ್
ಕರೆಂಟ್ ಬಿಲ್ ಪುನಃ ಪುನಃ ಮಾಮೂಲಿ ಬರ್ತಾ ಅದ, ಕರೆಂಟ್ ಬಿಲ್ ಮಾತ್ರ ತಪ್ಪಿಸ್ಕೊಳ್ತಾ ಇಲ್ಲ. ಈಗ ಬಸ್ ಚಾರ್ಜ್ ಎಲ್ಲ ಡಬ್ಬಲ್ ಬಸ್ ಚಾರ್ಜ್ ಆಯ್ತಾ ಅದ. ಇದೇನು ತೊಂದರೆ ಅಂತಾರೆ ಸಿದ್ದರಾಮಯ್ಯ ಮಾಡ್ತಾರ ಕೆಲಸ ಒಂದಿಂಕ್ರೂ ಸರಿ ಆಯ್ತಾ ಇಲ್ಲ.
ಹ್ಮ್ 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 ಓಕೆ, ಸೊ ನಿಮಗೆ ಏನಕ್ಕೆ ಈ ತರ ಮೋಸ ಅನ್ನಿಸ್ತಿದೆ ಯಾಕೆಂದ್ರೆ ಬಸ್ ಫ್ರೀ ಎಲ್ಲ ಕೊಟ್ಟವರಲ್ಲ.
ಮೋಸ ಮೋಸವೇ. ಮೋಸ ಅಂತಂದ್ರೆ ಮನೇಲಿ ಬಸ್ ಫ್ರೀ ಕೊಡ್ತಾರ ಅಂತ ಬಸ್ ಚಾರ್ಜ್ ಬಸ್ ಚಾರ್ಜ್ ದುಡ್ಡು ಗಂಡಸ್ಗೆ ಹಾಕಿರ್ತದ ಗ ಫ್ರೀ ಏನು ಕೊಡ್ತಾ ಇಲ್ಲ.
ಹ್ಮ್
ಈಗ ಅಕ್ಕಿ ಬೇಳೆ ಎಲ್ಲಕ್ಕೂ ರೇಟ್ ಜಾಸ್ತಿ, ಎಣ್ಣೆ ಜಾಸ್ತಿ, ಎಲ್ಲ ಕೂಲಿಗಳು ಜಾಸ್ತಿ. ಇಲ್ಲಿ ಏನು ಉನ್ಕೋ ಉತ್ಪತ್ತಿ ಇಲ್ಲ. ನಾವು ಬೆಳೆ ಫಸಲು ಮೂರು ಸಾವಿರ ರೂಪಾಯಿ ಖರ್ಚಾಗಿರುತ್ತೆ, ಎರಡು ಸಾವಿರ ರೂಪಾಯಿ ಭತ್ತ ಓಡುತ್ತೆ. ಅದ್ರಲ್ಲಿ ಸಾವಿರ ರೂಪಾಯಿ ನಮ್ಮ ಲಾಸು. ಎಕರೆಗೆ ನಮಗೆ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ. ಮೂವತ್ತು ಮೂವತ್ತು ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ ನಲ್ವತ್ತು ಸಾವಿರ ರೂಪಾಯಿ ಭತ್ತ ಬೆಳತ್ತೀವಿ.
ಎಕರೆಗೆ ಎಷ್ಟು ಹಣ? ಮೂವತ್ತು ಸಾವಿರ ರೂಪಾಯಿ ಖರ್ಚು ಬೀಳುತ್ತೆ ಓಕೆ ಹಾಂ ಹಾಂ ಹಾಂ
ಇಲ್ಲಿ ಇವ್ರು ಭತ್ತ ಕಳೋದೇನು ಅಂತಂದರೆ ಇವರು ಎರಡು ಸಾವಿರ ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಭತ್ತ ಕತ್ತಾರ. ನಮ್ಮ ಮೂರು ಸಾವಿರ ರೂಪಾಯಿ ಭತ್ತ ಬಿದ್ದಿರ್ತದೆ ರೈಟು.
ಓಕೆ
ಅದ್ರಲ್ಲೂ ನಮ್ಮದು ರೈತರಿಗೆ ಆರುನೂರು ರೂಪಾಯಿ ತೊಂದರೆ.
ನಿಮ್ಮ ಹತ್ರದಿಂದ ಬದಲಿಸುವಾಗ ಎಷ್ಟಕ್ಕೆ ನಿಮಗೆ ಬೆಲೆ ಏರಿ- ಆ, ಬ- ಬೆಳೆ ಬೀಳುತ್ತೆ
ನಮ್ಮದು ಬೆಲೆ ಅಂತಾರೆ ಎರಡುವರೆ ಸಾವಿರ ರೂಪಾಯಿ ಮೇಲೆ ಇದ್ರೆ ಅದಕ್ಕೆ ಬೆಲೆ.
ಹಾಂ ಹಾಂ
ಅದು ಎರಡುವರೆ ಸಾವಿರ ರೂಪಾಯಿ ಮೇಲೆ ಇಲ್ಲದೇವರ ಎರಡು ಸಾವಿರದ ಇನ್ನೂರು ಆದ್ರೂ ಬೆಲೆ ಇಲ್ಲ ಬೆಲೆ ಇಲ್ಲ.
ಹೌದಾ ಹಾಂ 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 ಅಲ್ಲ ಈಗ ನೀವು ಹಾಕಿರೋ ಬೆಲೆಗೆ ಒಂದು ಒಂದಕ್ಕಿಂತ ಎರಡು ಪಟ್ಟಷ್ಟು ಲಾಭ ಬಂದ್ರೇನೆ ಅಲ್ವಾ ಹಾಂ ಹೌದಾ
ಹಾಂ ಮೋಸ ಖರ್ಚು ಕ ಲಾಭ ಇಲ್ಲ ಬರೀ ಖರ್ಚೆ ಖರ್ಚೆ. ಒಂದು ಎಲ್ಪರಿಗೆ ಎಂಟುನೂರು ರೂಪಾಯಿ ಕೂಲಿ ಕೊಡಬೇಕು.
ಓಕೆ.
ಇಲ್ಲ ಮೋಸ ಮಾಡ್ತಾರೆ. ಈಗ ಎಲ್ಲಕ್ಕೂ ಪೆಟ್ರೋಲ್ಗೆ ಜಾಸ್ತಿ ಸಿಮೆಂಟ್ ಜಾಸ್ತಿ, ಕುಡಿಯೋ ನೀರು ಜಾಸ್ತಿ, ಎಲ್ಲಕ್ಕೂ ದುಡ್ಡು ಕೊಟ್ಟು ಮಾಡ್ತಾ ಇರಬೇಕು ಇವೆಲ್ಲ ಮೋಸ ಮೋಸವೇ.
ಓಕೆ ಹ್ಮ್ ಹ್ಮ್ ಡೈಲಿ ಅವಶ್ಯಕತೆ ಇರೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ ಅವರು.
ಅವರು ತನ್ನ ಅನುಕೂಲಕ್ಕೆ ಮಾತಾಡ್ತಾ ಇರೋದು ಅದು.
ವೇಸ್ಟ್ ಆಗಿ ಮಾಡ್ ತನ್ನ ಅನುಕೂಲಕ್ಕೆ ಹೋಗ್ತಾ ಇದೆ
ತಮ್ಮ ಅನುಕೂಲಕ್ಕೆ ಮಾತಾಡ್ತಾರೆ ಇವರು. ನಮ್ಮ ಸರ್ಕಾರ ಉಳ್ಕೊಳ್ಳಿ, ಏನೇ ಮಾಡಲಿ ಅಂತ ಪೂರಾ ಮುಂದ್ಕೆ ಸರ್ಕಾರ ಬಂದವ್ರಿಗೆ ಆಗಬಾರ್ದು ಅನ್ನೋ ಥರ ಮಾಡ್ತಾರೆ ಎಲ್ಲಕ್ಕೂ.
ಹಾಂ ಹಾಂ ಹಾಂ
ಈಗ ಕಾರ್ಮಿಕರ ಇದು ಕೂಲಿ ಕಾರ್ಮಿಕರು ಕೊಡ್ತಿರ್ತಾರೆ ಎಮ್ಗಳಿಗೆ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಹಾಕ್ಸಬಿಡ್ತಾರೆ.
ಹಾಂ
ದುಡ್ಡೆಲ್ಲ ಅವ್ರಿಗೆ, ಕೆಲಸ ಮಾತ್ರ ಎಲ್ಲೂ ನಡೆದಿಲ್ಲ.
ಹಾಂ ಹಾಂ ಓಕೆ.
ಚಾಮರಾಜನಗರ ಇಲ್ವೇ ಇಲ್ಲ. ಚಾಮರಾಜ ಫುಲ್ ಮೋಸ.
ಹಾಂ ಹಾಂ
ಒಂದು ಊರು ಹದಿನೆಂಟು ಕೆರೆ, ಇಪ್ಪತ್ತು ಕೆರೆ ಅವ ಒಂದು ಕೆರೆ ಅವ್ರು ಮಾಡ್ತಾ ಇಲ್ಲ, ದುಡ್ಡು ಮಾತ್ರ ತಗೊಂಡಿರ್ತದ.
ಹಾಂ
ಅದು ಪಂಚಾಯತಿಯಿಂದ ಸೆಕ್ರೆಟ್ರಿಗೆ, ಬಿ ಡಿ ಅವ್ರಿಗೆ ಅವ್ರಿಗೆಲ್ಲ ಸಂಭಾಗ. ಇವ್ರ ಕೂಲಿಗಾರರಿಗೆ ಐವತ್ತು ರೂಪಾಯಿ ಕೊಟ್ಟರು ಫೋಟೋ ಹೊಡೆಸ್ಕೊತಾರ ಒಂದು ನಡ್ತಾ ಇಲ್ಲ.
ಓಕೆ ಅವಾಗ ಈ ಸರ್ಕಾರ ಬೇಡ, ಬೇರೆ ಬದಲಾಗ್ಬೇಕು
ಬೇಡ ಈ ಸರ್ಕಾರ ಬೇ ಸರ್ಕಾರ ಬಂದು ಬೇರೆ ಯಾವ್ದಾರ ಇರಲಿ, ಸರ್ಕಾರ ಅಂತ ಏನೇನಿಲ್ಲ ಸಿದ್ದರಾಮಯ್ಯ ಬಂದೆಲ್ಲ ಬರೀ ಮೋಸವೇ.
ಹಾಂ ಓಕೆ ಹೌದಾ? ಡಿ ಕೆ ಶಿವಕುಮಾರ್ ಅವ್ರು ಬಂದ್ರೆ ಆಗುತ್ತಾ
ಹಾಂ ಮೋಸವೇ ಡಿ ಕೆ ಶಿವಕುಮಾರ್ ಅಂದ್ರೆ ಅವ್ರ ಸರ್ಕಾರ ಗೊತ್ತಿಲ್ಲ, ಅವ್ರದ್ದು ಹೇಗೆ ಅನ್ನೋದು ಗೊತ್ತಿಲ್ಲ. ಅವ್ರದ್ದು ಒಂದು ನಾಲ್ಕು ದಿನ ಇರಲಿ ಬಿಡಿ, ನೋಡ್ಲಿ.
ಓಕೆ ನೋಡೋಣ ಹೌದಾ ಹ್ಞೂ ಹಾಂ
ಅವ್ರದ್ದು ನಾಲ್ಕು ದಿನ ಇದ್ದಾಗ ಅವ್ರದ್ದು ಆದ್ರೆ ಆಗ್ಬೋದು, ಆಗದಿರಿಲ್ಲ.
ಓಕೆ
ಅವರು ಏನು ಮಾಡಿರೋ ಬಿಟ್ಟರ ಅಷ್ಟೇ.
ಸರಿನಾ Thank you.
ಹ್ಞೂ.